पिक्चर अभी बाकी है दोस्त।
I P L season ಹದಿನೆಂಟರಲ್ಲಿ R C B play off ಹೋಗೋಕೆ ಇನ್ನೊಂದು ಹೆಜ್ಜೆ ಬಾಕಿ ಇದೆ. ಹದಿನೆಂಟು ಪಾಯಿಂಟ್ ಅಂದ್ರೆ ಈಗಾಗಲೇ ಆಲ್ರೆಡಿ ಕನ್ಫರ್ಮೇ, ಆದ್ರೂ ಹದಿನೆಂಟು ಪಾಯಿಂಟ್ ಬೇಕು. ಹದಿನೆಂಟು ಪಾಯಿಂಟ್ ಒಂದಿಗೆ R C B play off ಹೋಗೋದಕ್ಕೆ ಒಂದೇ ಒಂದು ಹೆಜ್ಜೆ ಬಾಕಿ ಇದೆ. ಹೀಗಿರ್ಬೇಕಾದ್ರೆ ಆರ್ ಸಿ ಬಿಗೆ ಒಂದಿಷ್ಟು ತೊಡಕುಗಳು ಆ, ಎಲ್ಲ ಆಗ್ತಾ ಇದಾವೆ. ಒಂದು ಕಡೆ ಫಾರಿನ್ ಪ್ಲೇಯರ್ಸ್ಗಳು ಕೆಲವರು ಅಲಭ್ಯರಾಗ್ತಾ ಇಲ್ಲ, ಇನ್ನು ಕೆಲವರು ಎರಡು ಮ್ಯಾಚ್ ಆಡ್ತಾರೆ, ಆಮೇಲೆ ವಾಪಸ್ ಹೋಗ್ತಾರೆ ಅನ್ನೋ ಸುದ್ದಿ ಎಲ್ಲಾ ಕಡೆ ಇದೆ. ಹೀಗಿರ್ಬೇಕಾದ್ರೆ ಇನ್ನೊಂದು ದೊಡ್ಡ ಟೆನ್ಷನ್ ಆಗಿದ್ದು ಅಂತ ಹೇಳಿದ್ರೆ ಅದು ಕ್ಯಾಪ್ಟನ್ ರಜತ್ ಪಾಟಿದಾರ್ ಬಗ್ಗೆ. ಎಸ್, ರಜತ್ ಪಾಟಿದಾರ್ ಚೆನ್ನೈ ವಿರುದ್ಧದ ಮ್ಯಾಚ್ ಟೈಮಲ್ಲಿ ಅವರಿಗೆ ಬೆರಳಿಗೆ ಇಂಜುರಿ ಆಗಿತ್ತು. ಆ, ಹಾಗಾಗಿ ಎಲ್ಲೋ ಒಂದ್ ಕಡೆ ರಜತ್ ಪಾಟಿದಾರ್ ಅವ್ರಿಗೆ ಒಂದಿಷ್ಟು ಸಜೆಷನ್ ಅನ್ನ ಫಿಟ್ನೆಸ್ ಗುರುಗಳು ಮತ್ತು ಡಾಕ್ಟರ್ಗಳು ಹೇಳಿದ್ರು, ಒಂದಿಷ್ಟು ದಿನ ನೀವು ರೆಸ್ಟ್ ತಗೋಬೇಕಾಗತ್ತೆ ಅಂತ ಹೇಳ್ಬಿಟ್ಟು ಹೇಳಿದ್ರು. ಹಾಗಾಗಿ ಅವರು ರೆಸ್ಟ್ ಅನ್ನ ತಗೊಂಡಿದ್ರು. ಅದೇ ಅಷ್ಟೇ ಅಲ್ಲ, ಅವರ ಕೈಗೆ ಬ್ಯಾಂಡೇಜ್ ಹಾಕಿದ್ದಂತಹ ಫೋಟೋ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ವೈರಲ್ ಆಗಿತ್ತು. ಹಾಗಾಗಿ ಎಲ್ಲೋ ಒಂದ್ ಕಡೆ ನೆಕ್ಸ್ಟ್ ಮ್ಯಾಚ್ಗಳಿಗೆ ರಜತ್ ಪಾಟಿದಾರ್ ಅವರು ಕೂಡ ಅಲಭ್ಯರಾಗ್ತಾರ ಅನ್ನೋ ಪ್ರಶ್ನೆ ಎಲ್ಲರಿಗೂ ಕಾಡ್ತಾ ಇತ್ತು. ಇನ್ನು ಜಿತೇಶ್ ಶರ್ಮಾ ಕೂಡ ಆ, ಹೇಳ್ಕೊಂಡಿದ್ರು, ಸಿ ಎಸ್ ಕೆ ಮ್ಯಾಚ್ ಟೈಮಲ್ಲಿ ಪಾಟಿದಾರ್ಗೆ ಇಂಜುರಿ ಆಗಿತ್ತು, ಹಾಗಾಗಿ ಎಲ್ ಎಸ್ ಜಿ ವಿರುದ್ಧದ ಮ್ಯಾಚ್ಗೆ ನಾನ್ ಕ್ಯಾಪ್ಟನ್ ಆಗ್ತಿದ್ದೆ, ಆದ್ರೆ ಈಗ ಒಂದು ವಾರ ಪೋಸ್ಟ್ಪೋನ್ ಆಗಿರೋದ್ರಿಂದ ಅದೇನಾಗುತ್ತೆ ಗೊತ್ತಿಲ್ಲ ಅಂತ ಹೇಳಿದ್ರು. ಆದ್ರೆ ಈಗ ಒಂದು ವಾರಗಳ ನಂತರ ಪೋಸ್ಟ್ಪೋನ್ ಆಗಿ ಈಗ ಹದಿನೇಳಕ್ಕೆ ಮ್ಯಾಚ್ ನಡೀತಾ ಇದೆ. ಆ ಟೈಮಲ್ಲಿ ರಜತ್ ಪಾಟಿದಾರ್ ಅವರು ಆಡ್ತಾರ, ಅವರ ಇಂಜುರಿ ಕಂಡೀಷನ್ ಏನಿದೆ ಅನ್ನೋದ್ರ ವಿ- ಬಗ್ಗೆ ಎಲ್ಲರಿಗೂ ತಲೆ ಕೆಟ್ಟಿತ್ತು. ಆದ್ರೆ ಈಗ ಅದ್ರ ಬಗ್ಗೆ ಒಂದು ಕ್ಲಾರಿಟಿ ಸಿಕ್ಕಿದೆ, ಒಂದು ಗುಡ್ ನ್ಯೂಸ್ ಈಗ ಆರ್ ಸಿ ಬಿ ಫ್ಯಾನ್ಸ್ ಗಳಿಗೆ ಸಿಕ್ಕಿದೆ. ಹೌದು, ರಜತ್ ಪಾಟಿದಾರ್ ಈಗ ಫುಲ್ ಫಿಟ್ ಅಂಡ್ ಫೈನ್ ಆಗಿದ್ದಾರೆ. ಏನು ಬ್ಯಾಂಡೇಜ್ ಹಾಕೊಂಡು ಇದ್ದಂತಹ ಒಂದು ಫೋಟೋ ಏನು ವೈರಲ್ ಆಗಿತ್ತು, ಈಗ ಆರ್ ಸಿ ಬಿ ಒಂದು ಫೋಟೋ ರಿಲೀಸ್ ಮಾಡಿದೆ. ಆ, ಎಲ್ಲ ಆಟಗಾರರು ಆರ್ ಸಿ ಬಿ ತಂಡ ಸೇರ್ಕೊಳ್ತಾ ಇರುವಂತಹ ಒಂದು ಫೋಟೋವನ್ನ ರಿಲೀಸ್ ಮಾಡಿದೆ. ಆ ಫೋಟೋದಲ್ಲಿ ರಜತ್ ಪಾಟಿದಾರ್ ಅವರ ಕೈಯಲ್ಲಿ ಯಾವುದೇ ರೀತಿಯ ಬ್ಯಾಂಡೇಜ್ ಇಲ್ಲ, ಫುಲ್ ಕ್ಲಿಯರ್ ಆಗಿರುವಂತಹ ಕೈ, ಆ, ಯಾವುದೇ ರೀತಿಯ ತೊಂದರೆ ಇಲ್ಲ ಅನ್ನೋ ಒಂದು ಸೂಚನೆಯನ್ನ ಅದು ಕೊಡ್ತಾ ಇದೆ. ಇನ್ನು ಆರ್ ಸಿ ಬಿ ಒಂದು ರೀಲ್ಸ್ ಕೂಡ ಆ, ಬಿಟ್ಟಿದೆ. ಆ, ಆ ರೀಲ್ಸ್ ಅಲ್ಲಿ ಆ, ರಜತ್ ಪಾಟಿದಾರ್ ಅವರ ವಿಡಿಯೋ ಇದ್ದು, ಆ ರಜತ್ ಪಾಟಿದಾರ್ ಹೇಳ್ತಾರೆ, ಪಿಕ್ಚರ್ ಅಭಿ ಭಿ ಬಾಕಿ ಹೇ ದೋಸ್ತ್ ಅಂತೇಳಿ ಒಂದು ಡೈಲಾಗ್ ಹೊಡಿತಾರೆ. ಡೈಲಾಗ್ ಹೊಡೆಯೋದ್ರ ಜೊತೆಯಲ್ಲಿ ಅವರು ಪ್ರಾಕ್ಟೀಸ್ ಸೆಷನ್ ಅಲ್ಲಿ ಅದ್ಭುತವಾಗಿ ಬ್ಯಾಟಿಂಗ್ ಆಡ್ತಿರುವಂತಹ ವಿಡಿಯೋವನ್ನು ಸಹ ಅವರು ಶೇರ್ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಎಲ್ಲೋ ಒಂದು ಕಡೆ ಇದು ಆರ್ ಸಿ ಬಿ ಅಭಿಮಾನಿಗಳಿಗೆ ಮತ್ತು ಆರ್ ಸಿ ಬಿ ತಂಡಕ್ಕೆ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಆ ಕ್ಯಾಪ್ಟನ್ನೇ ಇಂಜುರಿ ಆಗ್ಬಿಟ್ರೆ ಕತೆ ಏನಪ್ಪಾ ಪ್ಲೇ ಆಫ್ ಹಂತದಲ್ಲಿ ಅನ್ನೋ ಪ್ರಶ್ನೆ ಎಲ್ಲರಿಗೂ ಮೂಡಿತ್ತು. ಆದ್ರೆ ಇದೀಗ ರಜತ್ ಪಾಟಿದಾರ್ ಅವರು ಫುಲ್ ಫಿಟ್ ಆಗಿದ್ದಾರೆ. ಏನು ಚೆನ್ನೈ ವಿರುದ್ಧ ಕ್ಯಾ- ಕೈ ಬೆರಳಿಗೆ ಒಂದು ಗಾಯ ಆಗಿತ್ತು, ಅದರಿಂದ ಈಗ ರಿಕವರಿ ಆಗಿದ್ದಾರೆ. ನೆಕ್ಸ್ಟ್ ಮ್ಯಾಚ್ಗೆ ಅವರು ಲಭ್ಯರಿದ್ದಾರೆ. ಕೆ ಕೆ ಆರ್ ವಿರುದ್ಧದ ಮ್ಯಾಚ್ ಇಂದ ಮತ್ತೆ ಆಡ್ತಾರೆ ಅವರು. ಯಾವ ಮ್ಯಾಚ್ ಅಲ್ಲೂ ಇಂಜುರಿ ಅಂತ ಕೂಗಿ ಕೂತಿರ್ಲಿಲ್ಲ, ಆದ್ರೆ ಎಲ್ ಎಸ್ ಜಿ ವಿರುದ್ಧ ಅದು ಆಗ್ತಿತ್ತು. ಆದ್ರೆ I P L postpone ಆಗಿದ್ರಿಂದ ಎಲ್ಲೋ ಒಂದ್ ಕಡೆ RCBಗೆ ಅದು ವರ ಆಯ್ತು ಅಂತಾನೆ ಹೇಳ್ಬೋದು. ಆ, ಸದ್ಯ ಒಂದೊಳ್ಳೆ ಕ್ಯಾಪ್ಟನ್ಸಿ ಮಾಡ್ತಾ ಇದ್ದಾರೆ Rajat Patidar. ಆ, ಈಗಾಗ್ಲೇ ಆಡಿರೋ ಹನ್ನೊಂದು ಮ್ಯಾಚ್ ಅಲ್ಲಿ ಎಂಟು ಮ್ಯಾಚ್ಗಳಲ್ಲಿ ಗೆದ್ದು ಹದಿನಾರು ಪಾಯಿಂಟ್ ಒಂದಿಗೆ ಪಾಯಿಂಟ್ ಟೇಬಲ್ ನಲ್ಲಿ ಟೂ ಅಲ್ಲಿ ಇದ್ದಾರೆ. ಒಳ್ಳೆ ಕಾನ್ಫಿಡೆನ್ಸ್ ಅಲ್ಲಂತೂ ಇದ್ದಾರೆ Rajat Patidar ಅವರು. ಈ ಸತಿ ನಮ್ಮ ಟೀಮ್ ಲೆವೆಲ್ಲೇ ಬೇರೆ ಇರುತ್ತೆ ಅನ್ನೋ ಒಂದು ಮಾತುಗಳನ್ನ ಅವಾಗವಾಗ ಹೇಳ್ತಾ ಇರ್ತಾರೆ. ಮತ್ತೆ ಕಪ್ ಗೆಲ್ಲುವಂತಹ ವಿಶ್ವಾಸವನ್ನು ಎಲ್ಲವನ್ನೂ ತೋರಿಸ್ತಾ ಇದ್ದಾರೆ. ಹೀಗಿರ್ಬೇಕಾದ್ರೆ ಇವತ್ತು ನಾವು ವಿಡಿಯೋದಲ್ಲಿ ಪಿಕ್ಚರ್ ಅಭಿ ಭಿ ಬಾಕಿ ಹೇ ದೋಸ್ತ್ ಅಂತ ಹೇಳಿ ಡೈಲಾಗ್ ಹೊಡೆಯೋ ಮೂಲಕ ಆ, ಇನ್ನೊಂದಿಷ್ಟು ಫ್ಯಾನ್ಸ್ಗಳಿಗೆ I P L ಕಿಚ್ಚನ್ನ ಇನ್ನಷ್ಟು ಹೆಚ್ಚಿಸಿದ್ದಾರೆ. ಆ, ತುಂಬಾ ಖುಷಿ ಆಗ್ತಾ ಇದೆ. ನೋಡೋಣ. ಆ, ಸದ್ಯಕ್ಕಂತೂ ಪಾಟಿದಾರ್ ಸ್ಟಾರ್ಟಿಂಗ್ ಎರಡು ಮ್ಯಾಚ್ ಅಲ್ಲಿ ಅದ್ಭುತವಾಗಿ ಆಡಿದ್ರು. ಆಮೇಲೆ ಎಲ್ಲೋ ಒಂದು ಕಡೆ ಒಂದ್ ಸ್ವಲ್ಪ ಎಡವಿದ್ರು. ಆದ್ರೆ ಆ ಕ್ಯಾಪ್ಟನ್ಸಿಯಲ್ಲಿ ಎಡವಿಲ್ಲ, ಬ್ಯಾಟಿಂಗ್ ಅಲ್ಲಿ ಒಂದ್ ಸ್ವಲ್ಪ ಎಡವಿದ್ದಾರೆ. ಆದ್ರೆ ಅದನ್ನ ಕಮ್ಬ್ಯಾಕ್ ಮಾಡ್ತಾರೆ ಅನ್ನೋ ಭರವಸೆ ಎಲ್ಲರಿಗೂ ಇದೆ. ಸದ್ಯಕ್ಕಂತೂ ಪಾಟಿದಾರ್ ಇಂಜುರಿ ಸಮಸ್ಯೆಯಿಂದ ಹೊರಗೆ ಬಂದಿರೋದು RCBಗೆ ಒಂದು ರೀತಿಯಲ್ಲಿ ದೊಡ್ಡ ಬಲ ನೀಡಿದಂತೂ ನಿಜ. ನೋಡೋಣ, ಆ, ಹದಿನೇಳನೇ ತಾರೀಕು ಕೆ ಕೆ ಆರ್ ವಿರುದ್ಧ ಯಾವ ರೀತಿ ಇರುತ್ತೆ ಮ್ಯಾಚು, Rajat Patidar ಕ್ಯಾಪ್ಟನ್ಸಿ ಹೇಗಿರುತ್ತೆ ಅನ್ನೋದನ್ನ ನೋಡೋಣ. ಆ, ಹಾಗಾದ್ರೆ ನಿಮ್ ಪ್ರಕಾರ ಹೊಸ ಕ್ಯಾಪ್ಟನ್ ಆಗಿ RCBಗೆ ಎಂಟ್ರಿ ಕೊಟ್ಟಂತಹ Rajat Patidar ತಮ್ಮ ಕ್ಯಾಪ್ಟನ್ಸಿಯನ್ನ ಯಾವ ರೀತಿ ನಿಭಾಯಿಸ್ತಾ ಇದ್ದಾರೆ? ಈ ಬಾರಿ ಅವರ ಕ್ಯಾಪ್ಟನ್ಸಿಯಲ್ಲಿ RCB cup ಗೆಲ್ಲುತ್ತಾ? ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನು ಕಮೆಂಟ್ ಮಾಡಿ ತಿಳಿಸಿ.
पिक्चर अभी बाकी है दोस्त।